ಒಕ್ಕಲಿಗರ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದಾರೆ ಇದೇ ಸಾಕ್ಷಿ ಆಗ್ತದೆ. ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ನನಗೆ ಮೆಸೇಜ್ ಕೂಡ ಮಾಡಿದ್ದಾರೆ, ಬೇಕಾದರೆ ತೋರಿಸ್ತೀನಿ. ಮೋಹನ್ ರೆಡ್ಡಿ ಅವ್ರಿಗೆ ನೀವು ವೋಟ್ ಮಾಡಬೇಕು, ದಯವಿಟ್ಟು ಅವ್ರನ್ನ ಗೆಲ್ಲೇ ಗೆಲ್ಲಿಸ್ಬೇಕು. ನಮಸ್ಕಾರ, ನಾನು ಬಿಸೇಗರಹಳ್ಳಿ ನಾಗೇಶು, TAPMC ನಿರ್ದೇಶಕರಾಗಿ ಮಾತಾಡ್ತಾ ಇದ್ದೀನಿ. ನಾನು ಒಬ್ಬ ಒಕ್ಕಲಿಗ ಸಮುದಾಯದ ಹುಡುಗ. ನೋಡಿ, ನಿನ್ನೆ ನಮ್ಮ ಸಮುದಾಯದ ಕೆಂಪೇಗೌಡನ ಜಯಂತಿಯಲ್ಲಿ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣನವರು ನಿನ್ನೆ ತುಂಬ ಚೆನ್ನಾಗಿ ಮಾತಾಡಿದ್ರು. ನಮಗೆ ನಿನ್ನೆ ತುಂಬ ಚೆನ್ನಾಗಿ ಮಾತಾಡಿ ಆ ಒಂದು ವಿಚಾರಗಳನ್ನ ನಮಗೆ ತಿಳ್ಕೊಂಡ್ರೆ ನಿಜವಾಗ್ಲೂ ನಿನ್ನೆ ವಾಸ್ತವಾಂಶ ಏನು ಅಂತ ಜನರಿಗೂ ಗೊತ್ತಾಯಿತು, ನಮಗೂ ಗೊತ್ತಾಯಿತು. ನಿಜವಾಗ್ಲೂ ನಮ್ಮ ಒಕ್ಕಲಿಗರ ಸಮುದಾಯದ ಮೇಲೆ ಅಪಾರವಾದ ಗೌರವವನ್ನು ಅವ್ರು ಇಟ್ಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟರು. ಜಿಲ್ಲಾಡಳಿತ ಭವನ ಆವರಣದಲ್ಲಿ ಒಂದು ಕೆಂಪೇಗೌಡನ ಸ್ಟ್ಯಾಚ್ಯೂವನ್ನು ಸ್ಥಾಪನೆ ಮಾಡಬೇಕು ಮತ್ತು ಗಾಂಧೀಜಿಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಮತ್ತು ವಾಲ್ಮೀಕಿ ಒಂದು ಸ್ಟ್ಯಾಚ್ಯೂವನ್ನು ಸ್ಥಾಪನೆ ಮಾಡಬೇಕಂತ ಹೇಳ್ಬಿಟ್ಟು, ಮತ್ತು ಇನ್ನೊಂದು ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ಸಹ ಮಾಡಬೇಕಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು. ನಿಮಗೆ ನಿಜವಾಗ್ಲೂ ನಮಗೆ ಒಂಥರ ಖುಷಿ ಆಯಿತು. ಯಾಕಂದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ನೋಡಿ, ಇವಾಗ ಉದಾಹರಣೆಗಳು ಎಷ್ಟೋ ಇದೆ. ಇವಾಗ KB ಪಿಳ್ಳಪ್ಪನವರು ನಮ್ಮ ಒಕ್ಕಲಿಗರ ಸಮುದಾಯದವರು. ಪಾಪ ಮೊನ್ನೆ ಹೋದ ವರ್ಷ ಕೆಂಪೇಗೌಡ ಜಯಂತಿಯಲ್ಲಿ ಒಂದು ಆದೇಶ ಮಾಡಿದ್ರು, ಒಂದು ಹೇಳಿಕೆ ಕೊಟ್ಟರು. ನಾನು KB ಪಿಳ್ಳಪ್ಪನವರ ಪುತ್ಥಳಿಯನ್ನು ಅನಾವರಣ PLD bank ಆವರಣದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಆ ಮಾತು ಮೇಲೆ ನಿಂತ್ಕೊಂಡ್ರು ಶಾಸಕರು. ಇವತ್ತು ಅವರು KB ಪಿಳ್ಳಪ್ಪನವರು ನಮ್ಮ ಒಕ್ಕಲಿಗರ ಸಮುದಾಯದವರು. ಈ ಒಂದು ಆ ಧ್ವನಿ ಎತ್ತಿದ್ದಾರೆ ಅಂದರೆ ನಮ್ಮ ಶಾಸಕರು ನಮ್ಮ ಒಕ್ಕಲಿಗರ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದಾರೆ ಇದೇ ಸಾಕ್ಷಿ ಆಗ್ತದೆ. ಮತ್ತು ಇವಾಗ ನಮ್ಮ ತಾಲೂಕಿನಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಜಯರಾಮಣ್ಣವರು ನಮ್ಮ ಒಕ್ಕಲಿಗರ ಸಮುದಾಯದವರು, ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಮತ್ತು ಜಿಲ್ಲಾಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಯಲವಳ್ಳಿ ರಮೇಶ್ ಅಣ್ಣವರು, ಅವರು ನಮ್ಮ ಒಕ್ಕಲಿಗರ ಸಮುದಾಯದವರೇ. ಮತ್ತು ಮಂಚೇನಹಳ್ಳಿಯವರು, ಅವರು ನಮ್ಮ ಒಕ್ಕಲಿಗರ ಸಮುದಾಯದವರೇ. ಸುಮಾರು ನೋಡಿ, ಸುಮಾರು ಮತ್ತು ಅಧಿಕಾರದಲ್ಲಿ ಅಧಿಕಾರಿಯಾಗಿರ್ಬೋದು, ಪೆರೇಸಂದ್ರ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಒಕ್ಕಲಿಗರ ಸಮುದಾಯದವರಿದ್ದಾರೆ. ಮತ್ತು ನಂದಿಯಲ್ಲೂ ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿದ್ದಾರೆ. ಮಂಚನಹಳ್ಳಿಯಲ್ಲಿ ತಹಸೀಲ್ದಾರ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಒಕ್ಕಲಿಗರ ಸಮುದಾಯದವರು ಇದ್ದಾರೆ. ನೋಡಿ, ಇಂಥ ಒಂದು ಆಡಳಿತ ಸಿಗಬೇಕಂದ್ರೆ ನಿಜವಾಗ್ಲೂ ನಮಗೆ ಖುಷಿ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಒಕ್ಕಲಿಗರ ಸಮುದಾಯವನ್ನು ಗುರುತಿಸ್ತಾ ಇದ್ರು ಗೊತ್ತಿಲ್ಲ, ಈಗಿನ ಶಾಸಕರು ನಮ್ಮ ಒಕ್ಕಲಿಗರ ಸಮುದಾಯವನ್ನು ಗುರುತಿಸಿ, ಇವಾಗ ನಾನು ಅಷ್ಟೇ, ನಾನು ಒಬ್ಬ ಒಕ್ಕಲಿಗರ ಸಮುದಾಯ ಅಂತ ಶಾಸಕರಿಗೂ ಗೊತ್ತಿದೆ. ಕಾಂಟ್ರಾಕ್ಟ್ ವಿಚಾರ ಆಗಿರ್ಬೋದು, ನಮ್ಮ TAPMC ನಿರ್ದೇಶಕ ಸ್ಥಾನಕ್ಕಾಗಿರ್ಬೋದು, ನನ್ನನ್ನೇ ಒಬ್ಬ ಒಕ್ಕಲಿಗ ಹುಡುಗ ಬೆಳಿಬೇಕಂತ ಹೇಳ್ಬಿಟ್ಟು ನನಗೆ ಗೆಲ್ಲಿಸಿದ್ರು. ಆ ಚುನಾವಣೆಯಲ್ಲಿ ನನ್ನ ಗೆಲ್ಲಿಸಿ ನನ್ನ ಈ ಒಂದು ಮಟ್ಟಕ್ಕೆ ಬರುವಂಥ ಕಾರ್ಯ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಹಲವಾರು ಹಲವಾರು ವ್ಯಕ್ತಿಗಳನ್ನ ಇವತ್ತು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಬೆಳೆಸ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾವು ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಮತ್ತು ಇವಾಗ ಕೆಂಪೇಗೌಡನ ಸ್ಟ್ಯಾಚು ಜಿಲ್ಲಾಡಳಿತ ಭವನದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ನಮ್ಮ ತಾಲೂಕಿನ ಒಕ್ಕಲಿಗರ ಕುಲಬಾಂಧವರಿಂದ ನಾನು ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ. ಹಿಂದೆ ನಡೆದಂಥ ಚುನಾವಣೆ DCC bank ಚುನಾವಣೆ ನಡೀತು. ನಿಜವಾಗ್ಲೂ ಖುದ್ದು ನನಗೆ ಶಾಸಕರೇ ಫೋನ್ ಮಾಡಿ ನನಗೆ ಮೆಸೇಜ್ ಕೂಡ ಮಾಡಿದ್ದಾರೆ, ಬೇಕಾದರೆ ತೋರಿಸ್ತೀನಿ. ಮೋಹನ್ ರೆಡ್ಡಿ ಅವ್ರಿಗೆ ನೀವು ವೋಟ್ ಮಾಡಬೇಕು, ದಯವಿಟ್ಟು ಅವ್ರನ್ನ ಗೆಲ್ಲೇ ಗೆಲ್ಲಿಸ್ಬೇಕು ಅಂತೇಳ್ಬಿಟ್ಟು. ಯಾಕಂದರೆ ಅವರು ನಮ್ಮ ಒಕ್ಕಲಿಗ ಸಮುದಾಯದವರೇ. ಪಾಪ ಶಾಸಕರು pradeepeshwar ಅವರು ನನಗೆ ಫೋನ್ ಮಾಡಿ ಮೆಸೇಜ್ ಕೂಡ ಮಾಡಿದ್ದಾರೆ, ವೋಟ್ ಫಾರ್ ಮೋಹನ್ ರೆಡ್ಡಿ ಅವರಿಗೆ ಮತ ನೀಡಬೇಕು, ನೀವು ಅವ್ರನ್ನ ಗೆಲ್ಲಿಸ್ಬೇಕು ಅಂತ. ನಿಜವಾಗ್ಲೂ ತುಂಬ ನಮಗೆ ಖುಷಿಯಾಗುತ್ತೆ. ನಮ್ಮ ಒಕ್ಕಲಿಗರ ಸಮುದಾಯವನ್ನು ಹೆಚ್ಚು ಬೆಳೆಸ್ತಾ ಇದ್ದಾರೆ. ನಾವು ಅವರಿಗೆ ಚಿರಋಣಿಯಾಗಿ ಇರ್ತೇವೆ. ನಾವು ಸಹ ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಸಹಕಾರ ಇರಬೇಕು ಅಂತ ನಾನು ಮನವಿ ಮಾಡ್ತಾಯಿದ್ದೆ.